ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ಈ ವಾರದೂ ಕೂಡ ಕೆಲವೊಂದು ವಿಶೇಷ ಸುದ್ದಿಗಳಿದ್ದಾವೆ. ಅಂದ್ರೆ ಈ ವಾರದ ಸುದ್ದಿ ರೌಂಡಪ್ನಲ್ಲಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ಹಾಗೇನೆ ಸ್ವಾರಸ್ಯಕರವಾಗಿರ್ತಕ್ಕಂಥ ಕೆಲವೊಂದು ವಿಶೇಷ ಸುದ್ದಿಗಳಿದ್ದಾವೆ. ಹಾಗಾದ್ರೆ ಯಾವುದು ಆ ಎಲ್ಲ ಸುದ್ದಿಗಳು, ಬನ್ನಿ ನೋಡ್ಕೊಂಬರೋಣ. ಸಮಯ, ಟೈಮ್ ಟೈಮ್ ಅನ್ನೋದು ತುಂಬಾನೇ ಮುಖ್ಯ. ಯಾಕೆಂದ್ರೆ ಪ್ರತಿಯೊಂದು ಕೆಲಸಕ್ಕಾಗ್ಲಿ ಅಥವಾ ಯಾವುದೇ ಒಂದು ವಿಚಾರಕ್ಕಾಗ್ಲಿ ಸಮಯವನ್ನು ನೋಡ್ತೀವಿ, ಸಮಯ ಬೇಕೇ ಬೇಕಾಗುತ್ತೆ. ಇನ್ನು ನಾವೇನಾದ್ರೂ ಕೆಲಸವನ್ನ ಮಾಡ್ತಿದ್ದೀವಿ, ಕೆಲಸ ಮುಗಿಲಿಲ್ಲ ಅಂದ್ರೆ ಯಾರಾದ್ರೂ ಕೇಳಿದಾಗ ಏ ಟೈಮೇ ಸಾಕಾಗಿಲ್ಲಪ್ಪ, ಕೆಲಸಕ್ಕೆ ಕೆಲಸ ಇನ್ನೂ ಬಾಕಿ ಇದೆ, ಟೈಮೇ ಸಾಕಾಗಿಲ್ಲ ಅಂತ ಹೇಳ್ತೀವಿ. ಅಂದ್ರೆ ದಿನದಲ್ಲಿ ಇರುವಂತ ಇಪ್ಪತ್ನಾಲ್ಕು ಗಂಟೆ ಕೂಡ ನಮಗೆ ಸಾಕಾಗೋದಿಲ್ಲ. ಹಾಗಿದ್ರೆ ಒಂದ್ ಕೆಲಸ ಮಾಡೋಣ, ಇಪ್ಪತ್ತೈದು ಗಂಟೆ ಮಾಡೋಣವಾ? ಇವನ್ ಏನ್ ಕಾಮಿಡಿ ಮಾಡ್ತಿದ್ದಾನೆ, ಇಪ್ಪತ್ನಾಲ್ಕು ಗಂಟೆ ಅಂತಾನೆ, ಇಪ್ಪತ್ತೈದು ಗಂಟೆ ಅಂತಾನೆ, ಅದು ಏನದು? ಹೌದು, ಅಮೆರಿಕದ ವಿಜ್ಞಾನಿಗಳ ಒಂದು ಸಂಶೋಧನೆಯ ಪ್ರಕಾರ, ಅಧ್ಯಯನದ ಪ್ರಕಾರ ಇನ್ನು ಮುಂದೆ ಗಂಟೆ ಇಪ್ಪತ್ತೈದು ಆಗುತ್ತೆ. ಅಲ್ಲ ಅಲ್ಲ, ಇಪ್ಪತ್ತೈದು ಗಂಟೆಗಳು ಆಗುತ್ತಂತೆ. ಅಂದ್ರೆ ಹಲವಾರು ವರ್ಷಗಳ ಹಿಂದೆ ಏನು ಸಮಯ ಅನ್ನೋದು ಹದಿನೆಂಟು ಗಂಟೆ ಕಾ ಇತ್ತು. ನಂತರ ಅದು ಒಂದೊಂದೇ ಗಂಟೆ ಜಾಸ್ತಿ ಆಗ್ತಾ ಬಂದು ಬಂದು ಇವಾಗ ಇಪ್ಪತ್ನಾಲ್ಕು ಗಂಟೆಗೆ ನಿಂತಿದೆ. ಅದು ಹೇಗೆ ಅಂದ್ರೆ, ಚಂದ್ರ ಈಗ ಏನು ಭೂಮಿ ಸುತ್ತಬೇಕಾದ್ರೆ ಭೂಮಿಯ ಜೊತೆ ಚಂದ್ರನು ಸುತ್ತಾನೆ, ಚಂದ್ರನಿಂದ ನಮಗೆ ಬೆಳಕು ಬರ್ತದೆ. ಆದ್ರೆ ಈ ಚಂದ್ರ ಭೂಮಿಯಿಂದ ಪ್ರತಿ ವರ್ಷವೂ ಕೂಡ ಮೂರು ಪಾಯಿಂಟ್ ಎಂಟು ಮಿಲಿಮೀಟರ್ನಷ್ಟು ದೂರಕ್ಕೆ ಹೋಗ್ತಿದ್ದಾನೆ. ಇದು ವಿಜ್ಞಾನಿಗಳ ಅಧ್ಯಯನದ ಪ್ರಕಾರ ಗೊತ್ತಾಗಿರುವಂಥದ್ದು. ಹೀಗೆ ಹಲವಾರು ವರ್ಷಗಳಿಂದ ಪ್ರತಿ ವರ್ಷವೂ ಕೂಡ ಚಂದ್ರ ಏನು ಭೂಮಿಯಿಂದ ದೂರ ದೂರ ಹೋಗ್ತಾ ಇರ್ತಾನೆ. ಹೀಗಾಗಿ ಭೂಮಿಯ ತಿರುಗುವಿಕೆ ಏನಿದೆ ಅದು ನಿಧಾನವಾಗಿ ಬರ್ತಾ ಇದೆ. ಹಾಗಾಗಿ ಸಮಯ ಅನ್ನೋದು ಮುಂದೆ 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 ಹೋಗ್ತಾ ಇದೆ. ಅಂದ್ರೆ ಸಮಯ ಹದಿನೆಂಟಿತ್ತು, ಹತ್ತೊಂಬತ್ತಾಯ್ತು, ಇಪ್ಪತ್ತಾಯ್ತು, ಈಗ ಇಪ್ಪತ್ನಾಲ್ಕು ಗಂಟೆಗೆ ಬಂದು ನಿಂತಿದೆ. ಇನ್ನು ಮುಂದೆ ಗಂಟೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ಇವಾಗ ಏನ್ ಇಪ್ಪತ್ನಾಲ್ಕು ಗಂಟೆ ಇದೆ, ಇನ್ನು ಇಪ್ಪತ್ತೈದು ಗಂಟೆ ಆಗುತ್ತಂತೆ. ಅಂದ್ರೆ ಏನ್ ಇಪ್ಪತ್ತೈದು ಗಂಟೆ ಮುಂದಿನ ವಾರನೋ ಮುಂದಿನ ತಿಂಗಳು ಅಥವಾ ಇದೇ ವರ್ಷದಲ್ಲೋ ಕಂಟಿನ್ಯೂ ಆಗುತ್ತೆ ಅಂತಲ್ಲ. ಅಂದ್ರೆ ಇನ್ನು ಸಮಯ ಹೋಗ್ತಿದ್ದಾಗೆ ಇನ್ನು ಕೆಲವೊಂದು ಕೆಲವಾರು ವರ್ಷಗಳ ನಂತರ ಇಪ್ಪತ್ತೈದು ಗಂಟೆ ಆಗುತ್ತೆ. ಹಾಗೆ ಸಮಯ ಅನ್ನೋದು ಮುಂದೆ ಮುಂದೆ ಹೋಗ್ತಾ ಇರುತ್ತಂತೆ. ಇದು ಅಮೆರಿಕದ ವಿಜ್ಞಾನಿಗಳ ಅಧ್ಯಯನದ ಪ್ರಕಾರ. ಈ ಹೆಚ್ಚಿನ ಸಮಯ ಏನಿದೆ ಅದು ಯಾರಿಗೆ ಬೇಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಒಂದಂತೂ ನಿಜ, ಏನಪ್ಪಾ ಅಂದ್ರೆ ಯಾರು ನಮ್ಮವರು ಅಂತ ಅನ್ಸ್ಕೊಂಡಿರ್ತಾರೋ ಅವ್ರಿಗೆ ನಾವು ಮಾತಾಡ್ಬೇಕಾದ್ರೆ, ಅಂದ್ರೆ ಒಂದು ಫೋನ್ ಮಾಡ್ಬೇಕಾದ್ರೆ ಅಥವಾ ಏನಾದ್ರೂ ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡ್ತಿದ್ರೆ, ಕೇಳಿದ್ರೆ ಏ ನಂಗೆ ಟೈಮೇ ಇಲ್ಲಪ್ಪ, ನಂಗೆ ಪುರ್ಸೊತ್ತಿಲ್ಲ, ನಂಗೆ ಸಮಯನೇ ಇಲ್ಲ ಅಂತಾರೆ. ಅಂಥವ್ರಿಗೆ ಈ ಒಂದು ಸಮಯ ಉಪಯೋಗಕ್ಕೆ ಬರ್ಬೋದು. ಅಂದ್ರೆ ಟೈಮ್ ಜಾಸ್ತಿ ಆಗುತ್ತಲ್ಲ, ಅವಾಗ್ಲಾದ್ರೂ ಅವರಿಗೆ ಒಂದು ಗಂಟೆ ಎಕ್ಸ್ಟ್ರಾ ಸಿಗ್ಬೋದು ಅಂತ ಅನ್ಕೊಳ್ತೀನಿ. ಹಾಂಗ್ಕಾಂಗ್ನ ಪಾಲಿಯು ಪಾಲಿಟೆಕ್ನಿಕ್ ಇನ್ಸ್ಟಿಟ್ಯೂಟ್ ನಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ ಒಂದು ಬಟ್ಟೆಯನ್ನ ಕಂಡುಹಿಡಿದಿದ್ದಾರೆ. ಏನಪ್ಪಾ ಈ ಬಟ್ಟೆಯ ವಿಶೇಷತೆ ಅಂದ್ರೆ, ಈಗ ಹೊರಗಡೆ ಬಿಸಿಲಿನಲ್ಲಿ ಕೆಲಸ ಮಾಡ್ತಿರ್ತಾರೆ, ತುಂಬಾನೇ ಹೆವಿ ಬಿಸಿಲು ಇರುತ್ತೆ, ಸಿಕ್ಕಾಪಟ್ಟೆ ಬಿಸಿಲು ಇರುತ್ತೆ. ಆ ಟೈಮಲ್ಲಿ ಕೆಲಸ ಮಾಡಬೇಕಾದ್ರೆ ತುಂಬಾನೇ ಸೆಕೆ ಆಗುತ್ತೆ, ಕೆಲಸ ಮಾಡೋಕ್ಕೂ ಕೂಡ ಹಿಂಸೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ಇವರು ಸಿದ್ಧಪಡಿಸಿರುವಂತ ಅಂದ್ರೆ ತಯಾರು ಮಾಡಿರುವಂತ ಬಟ್ಟೆಯನ್ನು ಹಾಕೊಂಡ್ರೆ ಒಂದು ಚೂರು ಕೂಡ ಸೆಕೆ ಅನ್ನೋದು ಗೊತ್ತಾಗೋದಿಲ್ವಂತೆ. ಅಂದ್ರೆ ಬಿಸಿಲಿನ ತೀವ್ರತೆ ಏನ್ ಜಾಸ್ತಿ ಇರುತ್ತೆ ಅದನ್ನ ಈ ಬಟ್ಟೆ ತಡೆ ಹಿಡಿದು ಕೆಲಸ ಮಾಡ್ಬೇಕಾದ್ರೆ ಆರಾಮದಾಯಕವಾಗಿರೋ ತರ ಮಾಡುತ್ತಂತೆ. ಇವರು ತಯಾರಿಸಿರೋ ಬಟ್ಟೆಯಿಂದ ನಾವು ಕೆಲಸ ಮಾಡ್ಬೇಕಾದ್ರೆ ಯಾವುದೇ ತರದ ಶಾಖ ಮೈಯೊಳಗೆ ಬರೋದಿಲ್ಲ, ತುಂಬಾನೇ ಆರಾಮದಾಯಕವಾಗಿ ಕೆಲಸವನ್ನ ಮಾಡ್ಬೋದಂತೆ. ಕೊಲಂಬೋದ ಬ್ರಿಟಿಷ್ ಕೊಲಂಬಿಯಾ ಇನ್ಸ್ಟಿಟ್ಯೂಟ್ ನಲ್ಲಿ ವಿನೂತನವಾಗಿರ್ತಕ್ಕಂಥ ಒಂದು ಸಾಧನವನ್ನ ಕಂಡುಹಿಡಿದಿದ್ದಾರೆ. ಇದರ ಹೆಸರು ಬಂದು ಫ್ಯಾಬ್ರಿಕ್ ಕ್ಯಾನ್ವಾಸ್ ಅಂತ. ಇದು ಹೇಗಿದೆ ಅಂದ್ರೆ ನೋಡ್ಲಿಕ್ಕೆ ಒಂಥರ ಕ್ಯಾನ್ವಾಸ್ ಬಟ್ಟೆ ಮೇಲೆ ಒಂದು ಚಿತ್ರವನ್ನು ಬಿಡಿಸಿದಂತ ರೀತಿನಲ್ಲಿ ಇದೆ. ಈ ಒಂದು ಸಾಧನ ಉಪಕರಣ ಏನಿದೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಗಾಳಿಯನ್ನ ಶುದ್ಧಿ ಮಾಡುವಂತದ್ದು. ಅಂದ್ರೆ ಮನೆಯೊಳಗಿನ ಗಾಳಿಯನ್ನ ಶುದ್ಧಿ ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ಫ್ರೆಶ್ ಏರ್, ಫ್ರೆಶ್ ಅಂದ್ರೆ ತಾಜಾ ಗಾಳಿಯನ್ನ ಕೊಡುವಂತ, ಅಂದ್ರೆ ಮನೆ ಒಳಗಿರುವವರಿಗೆ ಕೊಡುವಂತ ಕೆಲಸವನ್ನ ಮಾಡುತ್ತೆ. ನಿಮ್ಗೆ ಅನ್ಸ್ಬೋದು, ಎ ಸಿ ಇದೆಯಲ್ವಾ, ಎ ಸಿ ಅದೇ ತರನೇ ಕೆಲಸ ಮಾಡುತ್ತಲ್ವ, ತುಂಬಾ ಫ್ರೆಶ್ ಏರ್ ಅನ್ನ ಕೊಡುತ್ತಲ್ವಾ, ತುಂಬಾ ತಂಪಾದ ಗಾಳಿಯನ್ನು ಕೊಡುತ್ತಲ್ವಾ. ಎ ಸಿ ಏನಿದೆ ಅದು ಹೊರಗಡೆಯಿಂದ ಬರುವಂತ ಗಾಳಿಯನ್ನ ಕಂಪ್ಲೀಟ್ ಆಗಿ ನೂರಕ್ಕೆ ನೂರರಷ್ಟು ಕೂಡ ಫಿಲ್ಟರ್ ಮಾಡಿ ಕೊಡೋದಿಲ್ಲ. ಏನೋ ಅಡ್ವರ್ಟೈಸ್ ಅಲ್ಲೆಲ್ಲ ತೋರಿಸ್ತಾರೆ, ಆಡ್ಗಳಲ್ಲಿ ತೋರಿಸ್ತಾರೆ, ಫಿಲ್ಟರ್ ಮಾಡಿ ಕೊಡ್ತಾ ಇದೆ, ತುಂಬಾ ತಾಜಾವಾದಂತ ಏರ್ ಬರ್ತಾ ಇದೆ, ಅದರಲ್ಲಿ ಬ್ಯಾಕ್ಟೀರಿಯಾಗಳು ಬರಲ್ಲ, ಹಾಗೆ ಹೀಗೆ ಅಂತ. ಅವೆಲ್ಲ ಕತೆ ಸುಮ್ಮನೆ ಅವರಿಗೆ ಸೇಲ್ ಆಗಬೇಕು, ಅದಕ್ಕೋಸ್ಕರ ಈ ಊರಲ್ಲಿ ಇಲ್ದಿರೋ ಕತೆಗಳನ್ನೆಲ್ಲ ಹೇಳ್ಬಿಟ್ಟು ಸೇಲ್ ಮಾಡ್ತಾರೆ. ಆ ಥರ ಎಲ್ಲ ಇರೋದಿಲ್ಲ. ಏನು ನೂರಕ್ಕೆ ಒಂದು ನಲವತ್ತು ಐವತ್ತು ಪರ್ಸೆಂಟ್ ಅಥವಾ ಹೆಚ್ಚು ಅಂದ್ರೆ ಅರವತ್ತು ಪರ್ಸೆಂಟ್ ಅಷ್ಟು ಮಾತ್ರ ಅದು ಗಾಳಿಯನ್ನು ಫಿಲ್ಟರ್ ಮಾಡಿ ಕೊಡ್ಬೋದು ಅಷ್ಟೇ. ಬಿಟ್ಟರೆ ಇನ್ನು ಉಳ್ದಕ್ಕಂಥ ಬ್ಯಾಕ್ಟೀರಿಯಾಗಳನ್ನ ಅವೇ ಅದೇನು ಸಾಯಿಸೋದು ಇಲ್ಲ ಅಥವಾ ಇನ್ನೇನು ಮಾಡಿದ್ರೆ ಆ ಥರ ಮಾಡೋ ಥರ ಇದ್ದಿದ್ರೆ ಯಾರು ಕೂಡ ಕಾಯಿಲೆಗೆ ಬೀಳ್ತಿರ್ಲಿಲ್ಲ. ಆದ್ರೆ ಆದ್ರೆ ಈ ಬ್ರಿಟಿಷ್ ಕೊಲಂಬಿಯಾದ ಇನ್ಸ್ಟಿಟ್ಯೂಟ್ ನಲ್ಲಿ ತಯಾರು ಮಾಡಿರುವಂತ ಈ ಫ್ಯಾಬ್ರಿಕ್ ಕ್ಯಾನ್ವಾಸ್ ಎನ್ನುವಂತ ಏನು ಒಂದು ವಿಶೇಷವಾಗಿರ್ತಕ್ಕಂಥ ಉಪಕರಣ ಏನಿದೆ, ಇದು ಮನೆಯೊಳಗಿನ ಗಾಳಿಯನ್ನ ಸಂಪೂರ್ಣವಾಗಿ ಶುದ್ಧಿಗೊಳಿಸಿ, ಅಂದ್ರೆ ಯಾವುದೇ ಬ್ಯಾಕ್ಟೀರಿಯಾನು ಕೂಡ ಇಲ್ದಿರೋ ರೀತಿಯಲ್ಲಿ ಸಂಪೂರ್ಣವಾಗಿ ಶುದ್ಧಿಗೊಳಿಸಿ ನಮಗೆ ಗಾಳಿಯನ್ನು ಉಸಿರಾಡ್ಲಿಕ್ಕೆ ಕೊಡುತ್ತಂತೆ. ಮನೆಯೊಳಗಿರುವಂತ ಇಂಗಾಲದ ಡೈಆಕ್ಸೈಡ್ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಏನಿದೆ ಅದನ್ನು ಕೂಡ ಹೊರಹಾಕಿ ಅಥವಾ ಅದನ್ನು ಕೂಡ ಫಿಲ್ಟರ್ ಮಾಡಿ ಕಂಪ್ಲೀಟ್ ಆಗಿ ಶುದ್ಧವಾದ ಗಾಳಿಯನ್ನು ಕೊಡುತ್ತಂತೆ. ಬೆಳಿಗ್ಗೆಯಿಂದ ಸಂಜೆ ತನಕ ನಮ್ಮ ಫೋನಿಗೆ ಮೆಸೇಜ್ ರೂಪದಲ್ಲಿ ಎಷ್ಟೋ ಸ್ಪ್ಯಾಮ್ಗಳು, Spam ಮೆಸೇಜಸ್ಗಳು ಅಥವಾ Spam ಕಾಲ್ಗಳಿರ್ಬೋದು, ಅಥವಾ ಈ ಫೇಕ್ ಲಿಂಕ್ಗಳು ಅಂದ್ರೆ ಆ್ಯಪ್ಗಳ ಲಿಂಕ್ಗಳಿರ್ಬೋದು, ಓ ಟಿ ಟಿಗಳ ಲಿಂಕ್ಗಳಿರ್ಬೋದು, ಅಥವಾ ಎ ಪಿ ಕೆಗಳ ಫೇಕ್ ಲಿಂಕ್ಗಳು ಬರ್ತಾನೆ ಇರುತ್ತೆ. ಇದರಿಂದ ಎಷ್ಟೋ ಜನ ಸ್ಪ್ಯಾಮಿಗೆ ಒಳಗಾಗ್ತಿದ್ದಾರೆ, ಅಂದ್ರೆ ಸ್ಕ್ಯಾಮಿಗೆ ಒಳಗಾಗ್ತಿದ್ದಾರೆ, ಹಣವನ್ನ ಕಳ್ಕೊಳ್ತಿದ್ದಾರೆ. ಆದ್ರೆ ಇನ್ನು ಮುಂದೆ ಇದಕ್ಕೆಲ್ಲದಕ್ಕೂ ಕೂಡ ಕಡಿವಾಣ ಬೀಳುತ್ತೆ. ಅಂದ್ರೆ ಇದೇ ಸೆಪ್ಟೆಂಬರ್ ಒಂದನೇ ತಾರೀಕಿಂದ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೇ ಮುಂದಿನ ತಿಂಗಳು ಸೆಪ್ಟೆಂಬರ್ ಒಂದನೇ ತಾರೀಕಿಂದ ನಮ್ಮ ಭಾರತ ಸರ್ಕಾರ ಏನಿದೆ ಇದನ್ನ ಸಂಪೂರ್ಣವಾಗಿ ನಿಷೇಧ ಮಾಡ್ತಾ ಇದೆ, ಬ್ಯಾನ್ ಮಾಡ್ತಾ ಇದೆ. ಹೌದು, ಅಂದ್ರೆ ಟ್ರಾಯ್ ಏನಿದೆ, T R A I TRAI ಅಂದ್ರೆ Telecom Regulatory Authority of India ಏನಿದೆ, ಇದು ಈ ಒಂದು ನಿರ್ಧಾರವನ್ನು ತಗೊಂಡಿದೆ. ಅಂದ್ರೆ ನಮಗೆ ಬರ್ತಕ್ಕಂಥ Spam ಮೆಸೇಜಸ್ಗಳು, ಅಂದ್ರೆ ಯಾವುದೋ ಒಂದು ಆ್ಯಪ್ಗಳ ಲಿಂಕ್ಗಳಿರ್ಬೋದು, Spam ಮೆಸೇಜಸ್ ಇರ್ಬೋದು, ಸುಮ್ಮನೆ ಒ ಟಿ ಟಿ ಏನೇನೋ ಸುಮ್ಮ ಸುಮ್ಮನೆ ಕಳಿಸ್ತಕ್ಕಂಥ ಒ ಟಿ ಟಿ ಲಿಂಕ್ಗಳಿರ್ಬೋದು, ಇವನ್ನೆಲ್ಲವನ್ನು ಕೂಡ ಬ್ಲಾಕ್ ಮಾಡ್ತಾ ಇದೆ ನಮ್ಮ ಭಾರತ ಸರ್ಕಾರದ ಟ್ರಾಯ್ ಸಂಸ್ಥೆ. ಈ ಏನು ಫೇಕ್ ಲಿಂಕ್ಗಳಿರ್ಬೋದು, ಸುಮ್ಮನೆ ಫೇಕ್ ಒ ಟಿ ಟಿಗಳಿರ್ಬೋದು, ಅಥವಾ you are L ಲಿಂಕ್ಗಳು, ಎ ಪಿ ಕೆ ಲಿಂಕ್ಗಳು, ಇವೆಲ್ಲವೂ ಕೂಡ ಬ್ಯಾನ್ ಆಗ್ತಾ ಇದೆ. ಅದು ಅಲ್ಲದೆ ಇದನ್ನ ಕಳಿಸಿದವ್ರು ಯಾರು ಅನ್ನೋದು ಕೂಡ ನೋಡ್ಬೋದು ನಾವು. ಅಂದ್ರೆ ಈ ತರದ ಒಂದು ವಿಶೇಷವಾಗಿರ್ತಕ್ಕಂಥ ನೀತಿನ ತರ್ತಾ ಇದೆ TRAI, Telecom Regulatory Authority of India. ಇತ್ತೀಚಿನ ದಿನಗಳಲ್ಲಿ ಇ ವಿ ಕಾರ್ಗಳ ಭರಾಟೆ ಜಾಸ್ತಿ ಆಗ್ತದೆ. ಅಂದ್ರೆ ಸಾಧಾರಣವಾಗಿ ಎಲ್ಲರೂ ಕೂಡ ಇ ವಿ ಕಾರ್ಗಳನ್ನ ಬೈ ಮಾಡುವತ್ತ ಗಮನವನ್ನು ಹರಿಸ್ತಾ ಇದ್ದಾರೆ. ಆದ್ರೆ ಈ ಇ ವಿ ಕಾರ್ ಅಂದ್ರೆ ಎಲೆಕ್ಟ್ರಿಕ್ ಕಾರ್ ಒಂದು ಸಿಂಗಲ್ ಚಾರ್ಜ್ ನಲ್ಲಿ ಎಷ್ಟು ಕಿಲೋಮೀಟರ್ಗಳ ದೂರವನ್ನು ಕ್ರಮಿಸಬಹುದು? ಅಂದ್ರೆ ಏನು ಒಂದು ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ನಾನ್ನೂರು ಕಿಲೋಮೀಟರ್ ಇಲ್ಲ. ಆದ್ರೆ ಫೋರ್ಡ್ನ ಮಸ್ಟ್ಯಾಂಗ್ ಮ್ಯಾಕ್ ಇ ವಿ ಈ ಕಾರ್ ವಿಶ್ವ ದಾಖಲೆಯನ್ನ ಮಾಡಿದೆ, ಅಂದ್ರೆ ಗಿನ್ನಿಸ್ನ ವಿಶ್ವ ದಾಖಲೆಯನ್ನ ಮಾಡಿದೆ. ಐನೂರ ಅರವತ್ತೊಂಬತ್ತು ಕಿಲೋಮೀಟರ್ನಷ್ಟು ದೂರ ಸಾಗುವ ಮೂಲಕ, ಚಲಿಸುವ ಮೂಲಕ ಇದು ಈ ಕಾರ್ ವಿಶ್ವ ದಾಖಲೆಯನ್ನ ಮಾಡಿದೆ. ಇದಕ್ಕಿಂತ ಹಿಂದೆ ಇದ್ದಂತ ದಾಖಲೆ ಅಂದ್ರೆ ಐನೂರ ಅರವತ್ಮೂರು ಕಿಲೋಮೀಟರ್ಗಳು. ಆದ್ರೆ ಈ ಒಂದು ದಾಖಲೆಯನ್ನ ಮುರಿದು ಗಿನ್ನಿಸ್ ದಾಖಲೆಯನ್ನ ಮಾಡಿದೆ ಮಸ್ಟ್ಯಾಂಗ್ ಮ್ಯಾಕ್ ಇ ವಿ. ರೋಬೋಟ್ ಮತ್ತು ಮನುಷ್ಯರ ಮಧ್ಯದಲ್ಲಿ ಗೇಮ್ ಅನ್ನ ಇಟ್ರೆ ಆ ಗೇಮ್ ಅಲ್ಲಿ ಯಾರು ವಿನ್ ಆಗ್ಬೋದು? ಈ ತರದ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಗೂಗಲ್ ಮಾಡಿತ್ತು. ಗೂಗಲ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುವಂತ ರೋಬೋಟ್ ಮತ್ತು ವಿಶ್ವದ ಟಾಪ್ ಪ್ಲೇಯರ್ಗಳು ಅಂದ್ರೆ ಟೇಬಲ್ ಟೆನ್ನಿಸ್ ಪ್ಲೇಯರ್ಗಳ ಮಧ್ಯದಲ್ಲಿ ಇಪ್ಪತ್ತೊಂಬತ್ತು ಪಂದ್ಯವನ್ನು ಏರ್ಪಡಿಸಿತ್ತು ಗೂಗಲ್. ಈ ಮ್ಯಾಚ್ ಅಲ್ಲಿ ಸರಾಸರಿಯಾಗಿ ನಲವತ್ತೈದು ಪರ್ಸೆಂಟ್ ನಷ್ಟು ಅಂದ್ರೆ ಒಂದು ಹತ್ತು ಹದಿನೈದು ಗೇಮ್ಗಳನ್ನ ಈ ರೋಬೋಟ್ ವಿನ್ ಆಗಿತ್ತಂತೆ. ಸ್ಟಾರ್ಟಿಂಗ್ ಅಲ್ಲಿ ಆಡಿದಂತ ಎಲ್ಲ ಪ್ಲೇಯರ್ಗಳನ್ನು ಸೋಲಿಸಿ ಈ ರೋಬೋಟ್ ವಿನ್ನರ್ ಆಗಿತ್ತಂತೆ. ಆದ್ರೆ ನೆಕ್ಸ್ಟ್ ಬಂದಂತ ಟಾಪ್ ಎಕ್ಸ್ಪರ್ಟ್ ಪ್ಲೇಯರ್ಗಳ ಜೊತೆಯಲ್ಲಿ ಈ ರೋಬೋಟ್ ಸೋತಿತ್ತಂತೆ. ಆದ್ರೆ ಅನಲೈಸ್ ಮಾಡಿ ನೋಡಿದಾಗ ನಲವತ್ತೈದು ಪರ್ಸೆಂಟ್ ನಷ್ಟು ಏನು ರೋಬೋಟ್ ಏನಿದೆ ಇದು ವಿನ್ ಆಗಿದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಈಗಿನ ಜನರಲ್ಲಿ ಯಾವ ತರದ ಮನಸ್ಥಿತಿ ಇದೆ ಅಂದ್ರೆ ಸುತ್ತಮುತ್ತ ಇರೋರ್ನ ಯಾರೂ ನಂಬಲ್ಲ, ಮನೆ ಒಳಗಿರೋರ್ನು ಕೂಡ ಯಾರನ್ನೂ ನಂಬಲ್ಲ. ಆದ್ರೆ ಫೋನನ್ನ ನಂಬ್ತಾರೆ. ಫೋನಲ್ಲಿ ಯಾವುದೋ ಒಂದು ಕಾಲ್ ಬರುತ್ತೆ, ಯಾವುದೋ ಒಂದು ಮೆಸೇಜ್ ಬರುತ್ತೆ, ಅದನ್ನ ನಂಬ್ತಾರೆ. ಅಂದ್ರೆ ಈ ಫೋನಲ್ಲಿ ಯಾರ್ದೋ ಒಂದು ಗೊತ್ತಿಲ್ದಿರುವಂತ ಯಾವುದೇ ಒಂದು ನಂಬರಿಂದ ಮೆಸೇಜ್ ಬರುತ್ತೆ, ಫೋನ್ ಬರುತ್ತೆ, ನೀವು ಇಷ್ಟು ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಿ, ನಾವು ನಿಮ್ಗೆ ಅದನ್ನ ಡಬಲ್ ಮಾಡ್ತೀವಿ, ಜಾಸ್ತಿ ಕೊಡ್ತೀವಿ. ಈ ತರದ ಮೋಸದ ಆಮಿಷಕ್ಕೆ ಒಳಗಾಗಿ ಎಷ್ಟೋ ಜನ ಹಣವನ್ನು ಕಳ್ಕೊಂಡಿದ್ದಾರೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೊನ್ನೆ ಇತ್ತೀಚೆಗೆ ಆದಂತ ಒಂದು ಘಟನೆ. ಬೆಂಗಳೂರಿನಲ್ಲಿ ಇರುವಂತಹ ದಂಪತಿಗಳು, I T ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತ ಗಂಡ ಹೆಂಡತಿ ಏನಿದ್ದಾರೆ, ಇವರು ಒಂದು ಪಾಯಿಂಟ್ ಐವತ್ತ ಮೂರು ಕೋಟಿ ರೂಪಾಯಿ ಹಣವನ್ನ ಕಳ್ಕೊಂಡಿದ್ದಾರೆ ಈ ಆನ್ಲೈನ್ ಸ್ಕ್ಯಾಮ್ ನಿಂದಾಗಿ. ಇದನ್ನ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಾಡಿದಾಗ ಸೈಬರ್ ಕ್ರೈಮ್ನ ಪೊಲೀಸ್ನವರು ಇದನ್ನ ತುಂಬಾ ಸ್ಪೀಡಾಗಿ ಅವರೊಂದು ಇನ್ವೆಸ್ಟಿಗೇಷನ್ ಮಾಡೋದ್ರ ಮುಖಾಂತರ ಇವರಿಗೆ ಒಂದು ಪಾಯಿಂಟ್ ನಾಲ್ಕು ಕೋಟಿ ಹಣವನ್ನ ಹಿಂದಿರುಗಿಸಿ ಕೊಟ್ಟಿದ್ದಾರೆ. ಎಷ್ಟು ದುಡ್ಡಿನ ದುರಾಸೆ ಎಷ್ಟಿರುತ್ತೆ ಅಂದ್ರೆ ದುಡ್ಡು ಇದ್ದಷ್ಟು ಮತ್ತೆ ಮತ್ತೆ ದುಡ್ಡು ಮಾಡಬೇಕು ಅನ್ನುವಂತ ಈ ಒಂದು ದುರಾಸೆಗೆ ಹೋಗಿ ಇರುವಂತ ಹಣವನ್ನು ಕಳ್ಕೊಂಡು ಕೆಲವೊಬ್ರು ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ನಾನು ಎಷ್ಟೋ ಸಾರಿ ಹೇಳಿದ್ದೀನಿ, ಸುಮ್ ಸುಮ್ಮನೆ ಯಾರು ದುಡ್ಡು ಕೊಡಲ್ಲ, ಯಾಕೆ ಸುಮ್ಮನೆ ನಿಮ್ಮಲ್ಲಿರುವಂಥ ದುಡ್ಡನ್ನು ಕಳ್ಕೊಂಡು ಮತ್ತೆ ಇದು ಇರೋ ಬರೋ ಸಮಸ್ಯೆನೆಲ್ಲ ಮೈ ಮೇಲೆ ಹೇಳ್ಕೊಳ್ಳೋಂಥ ರೀತಿ ಆಗತ್ತೆ ಅಂತ. ಇದ್ದಿದ್ರಲ್ಲೇ ನಾವು ಬಳಸ್ಕೊಂಡು ಖುಷಿ ಪಡಬೇಕು, ಅದನ್ನ ಬಿಟ್ಟು ಇನ್ನೂ ಬೇಕು ಮತ್ತು ಬೇಕು ಅಂತ ಅನ್ಕೊಂಡು ಹೋದ್ರೆ ಹೀಗೆ ಆಗೋದು. ಬೆನ್ನೂರಿಯ ನರದ ಸಮಸ್ಯೆ ಇರುವಂತ ರೋಗಿಗಳಿಗೆ, ಅಂದ್ರೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಇರುವಂತ ಪೇಷಂಟ್ ಏನಿರ್ತಾರೆ ಇವರಿಗೆ ಒಂದು ಸಿಹಿ ಸುದ್ದಿ ಇದೆ. ಅಂದ್ರೆ ಅಮೆರಿಕದ ವಾಷಿಂಗ್ಟನ್ ಅಲ್ಲಿನ ಸ್ಕೂಲ್ ಆಫ್ ಮೆಡಿಸಿನ್ ನ ಯೂನಿವರ್ಸಿಟಿಯ ವಿಜ್ಞಾನಿಗಳ ಅಧ್ಯಯನದ ಪ್ರಕಾರ, ಅಂದ್ರೆ ಸಂಶೋಧನೆಯ ಪ್ರಕಾರ, ಜೀಬ್ರಾ ಫಿಶ್ ಅಂದ್ರೆ ಜೀಬ್ರಾ ಮೀನಿನ ನ್ಯೂರಾನ್ ನರಕೋಶಗಳಿಂದ ಸ್ಪೈನಲ್ ಕಾರ್ಡ್ ಸಮಸ್ಯೆಯಿಂದ ಬಳಲುತ್ತಿರುವಂತ ಏನು ಪೇಷಂಟ್ಗಳಿದ್ದಾರೆ ಅವರನ್ನ ಈ ಜೀಬ್ರಾ ಫಿಶ್ ನ ನ್ಯೂರಾನ್ ಕೋಶಗಳಿಂದ ಅಂದ್ರೆ ನ್ಯೂರಾನ್ ನ ನರಕೋಶಗಳಿಂದ ಸಂಪೂರ್ಣವಾಗಿ ಗುಣಮುಖ ಮಾಡಬಹುದಂತೆ. ಈ ಸ್ಪೈನಲ್ ಕಾರ್ಡ್ ಸಮಸ್ಯೆಗೆ ಏನು ಒಳಗಾಗಿರ್ತಾರೆ ಪೇಷಂಟ್ಗಳು, ಅವರಿಗೆ ಈ ಒಂದು ಟ್ರೀಟ್ಮೆಂಟ್ ನ ಕೊಡೋದ್ರ ಮೂಲಕ ಅವ್ರನ್ನ ಸಂಪೂರ್ಣವಾಗಿ ಗುಣಮುಖ ಮಾಡಬಹುದಂತೆ. ಇದಾಗಿತ್ತು ಈ ವಾರದ ವಿಶೇಷ ಸುದ್ದಿಯ ರೌಂಡ್ ಅಪ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ನಿಮ್ಮ ಫ್ರೆಂಡ್ಸ್ಗಳಿಗೆ ಒಂದು ಈ ತರದ ಒಂದು ಮಾಹಿತಿ ಗೊತ್ತಾಗುತ್ತೆ. ಅಂದ್ರೆ ಹೊಸ ಹೊಸ ವಿದ್ಯುನ್ಮಾನಗಳು ನಡೀತಾ ಇದೆ, ಹೊಸ ಹೊಸ ಆವಿಷ್ಕಾರಗಳು ಏನೇನು ಬಂದಿದೆ, ಯಾವುದೆಲ್ಲ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಇದೆ ಅವೆಲ್ಲವೂ ಕೂಡ ಅವರಿಗೂ ಗೊತ್ತಾಗುತ್ತೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನಾದ್ರೂ ಈ ವಿಡಿಯೋದ ಬಗ್ಗೆ ಹೇಳುವಂಥ ಮಾಹಿತಿಗಳಿದ್ರೆ ಅಂತ ನಿಮ್ಮ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.